ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುನ್ನ ಸ್ವತಂತ್ರ ಭಾರತ ದಿನಾಚರಣೆ ಎಂದು ಆಚರಿಸಲ್ಪಡುತ್ತಿತ್ತು. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದ ದಿನ. ಆದರೆ ಇದಕ್ಕೂ ಮೊದಲಿನಿಂದಲೂ ಬೇರೊಂದು ದಿನದಂದು ಭಾರತೀಯರು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದರು ಎಂದರೆ ಅಚ್ಚರಿಯಾಗುವುದಲ್ಲವೇ? ಇಲ್ಲಿದೆ ಇದರ ಬಗ್ಗೆ ಸ್ವಾರಸ್ಯಕರವಾದ ಮಾಹಿತಿ. ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಹದಿನೆಂಟು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ನಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತನ್ನ ವಾರ್ಷಿಕ ಅಧಿವೇಶನವನ್ನು ನಡೆಸಿತು. ಈ ಅಧಿವೇಶನದಲ್ಲಿ ಭಾರತ ಸ್ವಾತಂತ್ರ್ಯದ ದಿನವನ್ನು ಆಚರಿಸಿಕೊಳ್ಳಲು ನಿರ್ಧರಿಸಲಾಯಿತು. ಅದೇ ವರ್ಷ ಡಿಸೆಂಬರ್ ಮೂವತ್ತೊಂದರಂದು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಜವಾಹರ್ಲಾಲ್ ನೆಹರೂರವರು ಈಗಿನ ಪಾಕಿಸ್ತಾನದಲ್ಲಿರುವ ಲಾಹೋರ್ನಲ್ಲಿ ಭಾರತೀಯ ಧ್ವಜವನ್ನು ಹಾರಿಸುವುದರ ಮೂಲಕ ಸ್ವಾತಂತ್ರ್ಯ ದಿನದ ಆಚರಣೆಗೆ ನಾಂದಿ ಹಾಡಿದರು. ಅಲ್ಲಿಂದ ಮುಂದೆ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಸ್ವಾತಂತ್ರ್ಯ ದಿನವೆಂದು ಆಚರಿಸುವ ಪದ್ಧತಿ ಪ್ರಾರಂಭವಾಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಬ್ರಿಟಿಷರು ನಿಜವಾಗಿ ಸ್ವಾತಂತ್ರ್ಯ ನೀಡಿಯೇ ಬಿಟ್ಟರು. ಗಡಿಬಿಡಿಯಲ್ಲಿ ಭಾರತೀಯರು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದರೂ ಆ ಸಮಯದಲ್ಲಿ ಭಾರತದ ಆಡಳಿತ ವ್ಯವಸ್ಥೆ, ರೀತಿ ರಿವಾಜುಗಳನ್ನು ನಿರ್ಧರಿಸಿಯೇ ಇರಲಿಲ್ಲ. ಭಾರತಕ್ಕೊಂದು ಸ್ವತಂತ್ರ ಆಡಳಿತ ಸೂತ್ರವಿರಲಿಲ್ಲ. ಅಂದಿಗೆ ಭಾರತ ಹಲವಾರು ಸ್ವತಂತ್ರ ರಾಜ ಪ್ರಭುತ್ವಗಳಿಂದ ಹರಿದು ಹಂಚಿಹೋಗಿತ್ತು. ಅದನ್ನೆಲ್ಲ ಅಖಂಡ ಭಾರತದ ಅಡಿ ಒಟ್ಟುಗೂಡಿಸಿ ಪ್ರಜಾಪ್ರಭುತ್ವ ತಳಪಾಯದಲ್ಲಿನ ಭಾರತ ಗಣರಾಜ್ಯದ ನೀಲನಕ್ಷೆ ಸಿದ್ಧಪಡಿಸಿ ಅದನ್ನು ಸರ್ವಾನುಮತದಿಂದ ಅನುಮೋದಿಸಲಾಯಿತು. ಅದನ್ನು ಅನುಷ್ಠಾನಕ್ಕೆ ತರಲು ಒಂದು ದಿನ ನಿಗದಿಪಡಿಸಬೇಕಿತ್ತು. ಸ್ವತಂತ್ರ ಪೂರ್ವದಿಂದಲೂ ಜನವರಿ ಇಪ್ಪತ್ತಾರು ಸ್ವತಂತ್ರ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದರಿಂದ ಸಾವಿರದ ಒಂಬೈನೂರ ಐವತ್ತರ ಅದೇ ದಿನ ಭಾರತದ ಗಣರಾಜ್ಯದ ಘೋಷಣೆ ಮಾಡಲಾಯಿತು. ಹಾಗಾಗಿ ಜನವರಿ ಇಪ್ಪತ್ತಾರರನ್ನು ಗಣರಾಜ್ಯೋತ್ಸವದ ದಿನಾಚರಣೆ ಎಂದು ಆಚರಿಸಲು ಶುರುವಾಯಿತು. ಆಗಸ್ಟ್ ಹದಿನೈದು ನಮ್ಮ ದೇಶ ವಿದೇಶಿಯರಿಂದ ಬಂಧಮುಕ್ತವಾದ ದಿನವಾದರೆ, ಜನವರಿ ಇಪ್ಪತ್ತಾರು ಸಂಯುಕ್ತ ಭಾರತ ಗಣರಾಜ್ಯ ಹುಟ್ಟಿದ ದಿನ. ದುರದೃಷ್ಟವಶಾತ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ನಡುವಿನ ಅವಧಿಯಲ್ಲಿ ಭಾರತ ಪಾಕ್ ಇಬ್ಬಾಗವಾಗಿ ರಕ್ತದ ಕೋಡಿಯೇ ಹರಿದುಬಿಟ್ಟಿತು. ಭಾರತ ಮಹಾತ್ಮ ಗಾಂಧಿಯನ್ನು ಕಳೆದುಕೊಂಡಿತು ಮತ್ತು ಈ ಹೊತ್ತಿಗೆ ಪಾಕಿಸ್ತಾನ ತನ್ನ ಕ್ಯಾತೆ ತೆಗೆದು ಭಾರತದೊಡನೆ ಮೊದಲ ಯುದ್ಧವನ್ನೂ ಮಾಡಿಬಿಟ್ಟಿತ್ತು.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.